ರಕ್ಷಾ ನಿಮ್ಮನ್ನು ಉದ್ದೇಶಿಸಿ ಮಾತನಾಡಲಿದ್ದಾರೆ ಇವತ್ತು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯ ನಾಲ್ಕೈದು ತಾಲೂಕುಗಳಿಂದ ಎಲ್ಲ ನಮ್ಮ ಯುವಕರಿಗೆ ನಮ್ಮ ಸ್ನೇಹಿತರಿಗೆ ಹೃತ್ಪೂರ್ವಕವಾದ ಅಭಿನಂದನೆಗಳು ಹೇಳಿ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೇನೆ ಈ ಒಂದು ಸಮಯದಲ್ಲಿ ನಮ್ಮ ದೇಶದ ಎಲ್ಲಾ ಕಡೆ ಇಪ್ಪತ್ತಾರನೇ ತಾರೀಕು ಶ್ರೀರಾಮ ಮಂದಿರ ಆಯಿತು ಎಲ್ಲರೂ ಆಚರಿಸಿದ್ವಿ ಅದಾದ್ಮೇಲೆ ಇಪ್ಪತ್ತಾರನೇ ತಾರೀಕು ರಿಪಬ್ಲಿಕ್ ಡೇ ಬಂದಾಗ ಆ ಒಂದು ಎನರ್ಜಿ ಕಮ್ಮಿ ಇತ್ತು ಅದೇ ಒಂದು ಕಾರಣಕ್ಕಾಗಿ ನಾವು ಮರಿಬೇಕಾಗಿರೋದೆ ಯಾವತ್ತು ಧ್ವಜ ಅದು ನಮ್ಮ ಎಲ್ಲರಿಗೂ ಯಾವುದೇ ಒಂದು ಸಮಯದಲ್ಲಿ ನಮ್ಮ ಈ ಸಂವಿಧಾನವನ್ನು ನಮ್ಮ ಈ ಭಾರತ ಧ್ವಜವನ್ನು ಉಳಿಸ್ಕೊಳ್ಬೇಕಾಗಿದ್ದು ನಮ್ಮೆಲ್ಲರ ಕರ್ತವ್ಯ ನಮ್ಮೆಲ್ಲರ ಜವಾಬ್ದಾರಿ ಅಂತ ಹೇಳಕ್ ಇಷ್ಟಪಡ್ತೀನಿ ಸಿಟಿಯಿಂದ ಶುರು ಮಾಡಿ ಮೂರ್ ಸಾವಿರ ಬೈಕ್ ಮುನ್ನೂರು ನಾನೂರು ಕಾರ್ಗಳಲ್ಲಿ ನಮ್ಮ ಭಾರತ ಧ್ವಜದ ಒಂದು ಮಹತ್ವವಾದ ಒಂದು ತಿರಂಗ ರ್ಯಾಲಿನ ನೀವೆಲ್ಲ ಅಭಿನಂದನೆಗಳು ಹೇಳ್ತಾ ಬಹಳಷ್ಟು ಸಕ್ಸೆಸ್ ಮಾಡಿಕೊಟ್ಟು ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಗೆ ಹೆಮ್ಮೆ ತರಿಸ್ಕೊಟ್ಟಿದ್ರೆ ನೀವೆಲ್ಲ ನಮ್ಮ ಭಾರತ ದೇಶದಲ್ಲಿ ಹದಿಮೂರು ಪರ್ಸೆಂಟ್ ಇವ ಸದ್ಯಕ್ಕೆ ರೂರಲ್ ಅನ್ಎಂಪ್ಲಾಯ್ಮೆಂಟ್ ಇದೆ ಸಿಟಿ ಅನ್ಎಂಪ್ಲಾಯ್ಮೆಂಟ್ಗಳು ಇಪ್ಪತ್ತು ಪರ್ಸೆಂಟ್ ಅಷ್ಟಿದೆ ಎಲ್ಲ ಕಡೆ ಕ್ರೈಮ್ ರೇಟ್ ಗಳು ರೇಟ್ಗೆ ಡೈರೆಕ್ಟ್ ಆಗಿ ಲಿಂಕ್ ಆಗಿರುತ್ತೆ ನಮ್ಮ ಕರ್ತವ್ಯ ಏನಿಲ್ಲ ನಮ್ಮ ಭಾರತದ ಯುವಕರಿಗೆ ದಾರಿ ತಪ್ಪಿಸುವಂತ ಕೆಲಸ ಮಾಡಬಾರದು ಅವ್ರಿಗೆ ಒಳ್ಳೆ ಕೆಲಸ ಕೊಟ್ಟು ಒಳ್ಳೆ ಧೈರ್ಯ ತೋರಿಸಿ ಒಳ್ಳೆ ದಿಕ್ಕನ್ನು ತೋರಿಸಿ ನಮ್ಮೆಲ್ಲ ಯುವಕರನ್ನು ಒಂದೇ ರೀತಿಯಲ್ಲಿ ಒಂದೇ ಧ್ವನಿಯಲ್ಲಿ ಭಾರತ ಒಂದೇ ನಾಮ ಒಂದೇ ನಮ್ಮೆಲ್ಲರ ಒಂದು ಕರ್ತವ್ಯ ನಮ್ಮ ಭಾರತ ದೇಶದ ಒಂದು ಹಿತದಲ್ಲಿ ಕೆಲಸ ಮಾಡಿ ಅದು ಭಾರತ ದೇಶವನ್ನ ಈ ನಮ್ಮ ಜಾಗದಲ್ಲಿ ಈ ನಮ್ಮ ವರ್ಲ್ಡ್ ಅಲ್ಲಿ ನಂಬರ್ ಒನ್ ಅಂತ ಮಾಡುವ ಕೆಲಸನೆ ನಾವೆಲ್ಲ ಒಂದು ಕರ್ತವ್ಯ ಇಲ್ಲಿ ನೂರಾರು ವರ್ಷಗಳಿಂದ ಮಾಡ್ಕೊಂಡ್ ಬಂದಿದ್ದಾರೆ ಇವತ್ತೇನು ಹೊಸದಲ್ಲ ನೀವೆಲ್ಲ ನೋಡ್ಕೊಂಡ್ ಬಂದಿದ್ದೀರಿ ಯಾರು ಇದಕ್ಕೆ ಬಿಳಕ್ ಹೋಗಬೇಡಿ ಯಾಕಂದ್ರೆ ಅವರವರ ಒಂದು ಫಸ್ಟ್ನಲ್ ಕಾರ್ಯಕ್ಕೋಸ್ಕರ ಇವೆಲ್ಲ ಮಾಡ್ಕೊಂತಾರೆ ಒಂದ್ಸಲ ಕಟ್ಟಿದ್ಮೇಲೆ ಅವರು ಅದನ್ನ ಬಿಟ್ಟು ಯಾವತ್ತೂ ಬೇರೆಯವ್ರು ಮಾಡಲ್ಲ ಅದಕ್ಕೆ ನಮ್ಮ ಫಸ್ಟ್ ಕರ್ತವ್ಯ ನಮ್ಮ ಯುವಕರ ಕಡೆ ನಮ್ಮ ಎಲ್ಲ ತಂದೆ ತಾಯಿಯರ ಕಡೆ ಅದನ್ನು ಒಂದು ನೋಡಿಕೊಂಡು ನಮ್ಮ ಕರ್ತವ್ಯ ಮಾಡಿ ನಮ್ಮ ಒಂದು ಭಾರತ ದೇಶವನ್ನು ನಮ್ಮ ಕರ್ನಾಟಕ ಒಂದು ಎಲ್ಲ ಎಲ್ಲ ಒಂದು ನಮ್ಮ ಪಾರ್ಲಿಮೆಂಟ್ರಿ ಕಾಲೇಜಿಗಳಾಗಿರಲಿ ನಮ್ಮ ತಾಲೂಕುಗಳಾಗಿರಲಿ ಹೋಬಳಿಗಳಾಗಿರಲಿ ಇವೆಲ್ಲ ನಮ್ಮದು ಒಂದೇ ಕರ್ನಾಟಕ ಒಂದೇ ಭಾರತ ಮತ್ತು ನಮ್ಮ ಒಂದು ಕರ್ನಾಟಕದಲ್ಲಿ ನಮ್ಮ ನಮ್ಮ ಮಾನ್ಯ ಸಿಎಂಗಳಾದ ಶ್ರೀ ಸಿದ್ದರಾಮಯ್ಯ ಸಾಹೇಬರು ಡಿ ಸಿ ಎಂ ಆದರೆ ಶ್ರೀ ಡಿ ಕೆ ಶಿವಕುಮಾರ್ ಸಾಹೇಬ್ರ ನೇತೃತ್ವದಲ್ಲಿ ಈ ಒಂದು ತಿರಂಗ ರ್ಯಾಲಿಯನ್ನು ಹಮ್ಮಿಕೊಂಡು ಇವತ್ತು ಎಲ್ಲಾ ಯುವಕರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟ ನಾನು ಚಿಕ್ಕಬಳ್ಳಾಪುರಿನ ಎಲ್ಲಾ ನಾಯಕರು ಆಂಜನೇಯ ಪಾಂಡನವರು ಶ್ರೀಧರಣ್ಣನವರು ಮತ್ತೆ ನಮ್ಮ ಎಲ್ಲ ಎಲ್ಲ ನಾಯಕರು ಹೇಳದಕ್ಕೆ ಇಷ್ಟಪಡ್ತೀನಿ ನಾನು ಮತ್ತೆ ಚಿಕ್ಕಬಳ್ಳಾಪುರದ ದೇವನಹಳ್ಳಿಯ ನಮ್ಮ ಹರ್ಷಿಯವರು ಸಾಗರ್ ಅವರು ಬುಕ್ತಳ್ಳಿ ರವಿ ಅವರು ನಮ್ಮ ಗೌರಿಬಿಂದೂರಿಂದ ನಮ್ಮ ಮಂಜು ಅವರು ನಮ್ಮ ಬಾಗೇಪಲ್ಲಿ ಮಂಜೂರವರು ನಮ್ಮ ನಮ್ಮ ಗೌರಿಬಿಂದೂರಿಂದ ವೆಂಕಟಣ್ಣನವರು ಎಲ್ಲ ಎಸ್ ಎ ಮುನಿಯಪ್ಪರವರು ನಮ್ಮ ಯುವಕರಾದ ಅಚ್ಚು ಶಂಕರ ಜಗ್ಗಿ ಮತ್ತೆ ನಮ್ಮ ವಿನಿ ಬಂಗಾರಿ ಎಲ್ಲ ತುಪೇಂದ್ರಣ್ಣ ಎಲ್ಲ ಜಗ್ಗಿ ಎಲ್ಲ ನಮ್ಮ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ಆದ ಜಯರಾಮಣ್ಣ ಶಾಹಿದ್ ಅವರು ಕಾರ್ತಿಕ್ ಅವರು ಎಲ್ಲ ನಮ್ಗೆ ಯಾರ್ಯಾರು ಹೆಸರು ಮಿಸ್ ಮಾಡಿದ್ದೀನಿ ದಯವಿಟ್ಟು ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ಗಳಾದ ಜಯರಾಮಣ್ಣ ರಾಜೇಶ್ ರಾಜೇಶ್ ಅನ್ನ ಕಾಣಿಸ್ತಾ ಇಲ್ಲ ಶಿವಣ್ಣ ಅನಿಲ್ ಅಣ್ಣ ಎಲ್ಲ ನಮ್ಮ ಯುವಕರು ನಮ್ಮ ಅವರು ನಮ್ಮ ವಿಕಾಸ್ ಅವರು ಎಲ್ಲ ಎಲ್ಲರಿಗೂ ಧನ್ಯವಾದ ಹೇಳಕ್ಕೆ ಇಷ್ಟ ಪಡ್ತೀನಿ ಹಾ ಶಂಕರ ಅವಾಗ್ಲೇ ಆಯ್ತು ಅಸ್ಕೊಂಟೆ ಹರೀಶ್ ಅಣ್ಣನವರು ಎಲ್ಲರಿಗೂ ಎಲ್ಲ ಯುವಕರಿಗೂ ನಮ್ಮ ಸ್ನೇಹಿತರಿಗೆ ನಮ್ಮ ಬಂಧುಗಳಿಗೆ ನಮ್ಮ ಅಣ್ಣ ತಮ್ಮಂದಿರಿಗೆ ಅಕ್ಕ ತಂಗಿರಿಗೆ ಧನ್ಯವಾದ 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 ಥ್ಯಾಂಕ್ ಯು